ಲೋಕಸಭೆ ಚುನಾವಣೆಗೆ ಬೆಳಗಾವಿ ಬಿಜೆಪಿ ಪಾಳ್ಯದಲ್ಲಿ ಪೈಪೋಟಿ ಶುರುವಾಗ್ಬಿಟ್ಟಿದೆ. ಎರಡನೇ ಪಟ್ಟಿಯತ್ತ ಬೆಳಗಾವಿ ಚಿಕ್ಕೋಡಿ ಕ್ಷೇತ್ರಗಳ ಆಕಾಂಕ್ಷಿಗಳ ಚಿತ್ತ ನೆಟ್ಟಿದೆ. ಲೋಕಸಭಾ ಚುನಾವಣೆಗೆ ಎಲ್ಲ ಪಕ್ಷದಲ್ಲೂ ಕೂಡ ಲಾಭಿ ಪೈಪೋಟಿ ನಡೀತಾ ಇದೆ. ಇದೀಗ ಬಿಜೆಪಿಯಲ್ಲಿ ಎರಡನೇ ಪಟ್ಟಿ ರಿಲೀಸ್ಗೆ ಬೆಳಗಾವಿ ಚಿಕ್ಕೋಡಿ ಕ್ಷೇತ್ರಗಳ ಆಕಾಂಕ್ಷಿಗಳ ಚಿತ್ತ ನೆಟ್ಟುಬಿಟ್ಟಿದೆ. ಎರಡು ಕ್ಷೇತ್ರಗಳಲ್ಲಿ ತಲಾ ಮೂರು ಹೆಸರು ಶಿಫಾರಸ್ಸಾಗಿದೆ. ಮೊನ್ನೆ ಅಷ್ಟೇ ಬೆಳಗಾವಿಗೆ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಭೇಟಿ ಕೊಟ್ಟಿದ್ರು. ಈ ವೇಳೆ ಟಿಕೆಟ್ಗಾಗಿ ಬಹುತೇಕ ಆಕಾಂಕ್ಷಿಗಳು ತಮ್ಮ ತಮ್ಮ ಕಸರತ್ತನ್ನ ಮಾಡಿದ್ದಾರೆ. ಅದರಲ್ಲೂ ಈ ಬಾರಿ ಕುತೂಹಲ ಮೂಡಿಸ್ತಾ ಇದೆ ಬೆಳಗಾವಿಯ ಟಿಕೆಟ್ ವಿಚಾರ. ಅಂಗಡಿ ನಿವಾಸಕ್ಕೆ ಭೇಟಿ ನೀಡಿ ಚರ್ಚೆಯನ್ನ ನಡೆಸಿದ್ದಾರೆ ಜೆ ಪಿ ನಡ್ಡಾ ಅವರು. ತಮ್ಮ ಪುತ್ರಿಗೆ ಟಿಕೆಟ್ ನೀಡುವಂತೆ mangala angadi ಮನವಿ ಮಾಡಿಕೊಂಡಿದ್ದಾನೆ. ಈ ಸಂದರ್ಭದಲ್ಲಿ ಸ್ಫೂರ್ತಿ ಪಾಟೀಲ್ ಅಥವಾ ಶ್ರದ್ಧಾ ಶೆಟ್ಟರ್ ಇಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಏನು ಬೆಳವಣಿಗೆ ಆಗತ್ತೆ ಅನ್ನೋದು ಈಗ ಸಾಕಷ್ಟು ನಿರೀಕ್ಷೆಯನ್ನ, ಕುತೂಹಲವನ್ನ ಹುಟ್ಟುಹಾಕ್ತಾ ಇದೆ. ಯಾರಿಗೆ ಟಿಕೆಟ್ ಕೊಡ್ಬೋದು? ಮೂರ್ ಮೂರು ಜನದ ಹೆಸರು ಕೇಳಿ ಬರ್ತಾ ಇದೆ. ಅದರಲ್ಲೂ ಪ್ರಭಾವಿತರು ಘಟಾನುಘಟಿಗಳ ಹೆಸರೇನೆ. ಯಾರಿಗ್ ಮಣೆ ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಲಾಭಿ ಅಂತೂ ನಡೀತಾ ಇದೆ. ಹಾಗಾಗಿ ಎಲ್ರೂ ಈ ಎರಡನೇ ಪಟ್ಟಿ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದಾರೆ. ಯಾರ ಹೆಸರು ಅನೌನ್ಸ್ ಮಾಡ್ತಾರೆ, ಯಾರ ಹೆಸರು ಅನೌನ್ಸ್ ಮಾಡಲ್ಲ, ಯಾರಿಗೆ ಈ ಬಾರಿ ಅದೃಷ್ಟ ಒಲಿಯುತ್ತೆ, ಜನರು ಯಾರ ಕೈ ಹಿಡಿತಾರೆ ಅಂತ. ಈಗ ಮೂರ್ ಮೂರ್ ಜನದ ಹೆಸರು ಕೇಳಿ ಬರ್ತಿರೋದ್ರಿಂದ ಯಾರಿಗೆ ಒಬ್ರಿಗೆ ಟಿಕೆಟ್ ಸಿಕ್ಕಿದ್ರು ಕೂಡ ಇನ್ನಿಬ್ರು ಅಸಮಾಧಾನಿತರು. ಸೊ ಹಾಗಾಗಿ ಆ ಅಸಮಾಧಾನಿತರನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ. BJP ಹೈಕಮಾಂಡ್ ಲೆಕ್ಕಾಚಾರ ಏನು, ಯಾರಿಗ್ ಮಣೆ ಹಾಕ್ತಾರೆ, ಇದು ಕೂಡ ಈಗ ಪ್ರಶ್ನೆ ಆಗುಳ್ದಿದೆ ಮತ್ತು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗಿದೆ. ಎಸ್ ನೋಡಿ, ಈಗ ಲೋಕಸಭಾ ಚುನಾವಣೆಗೆ ಎಲ್ಲಾ ಪಕ್ಷಗಳು ಕೂಡ ಯಾವ್ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. BJP ಮೊದಲ ಪಟ್ಟಿ ರಿಲೀಸ್ ಮಾಡಿದೆ. ಎರಡನೇ ಪಟ್ಟಿ ಮೇಲೆ ಎಲ್ಲರೂ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಸ್ವಲ್ಪ ಗೊಂದಲ ಇರೋ ಕಡೆಯಲ್ಲಿ ಅಥವಾ ಆಕಾಂಕ್ಷಿತರ ಸಂಖ್ಯೆ ಜಾಸ್ತಿ ಇರೋ ಕಡೆಯಲ್ಲಿ ಇನ್ನೂ ಟಿಕೆಟ್ ಅನೌನ್ಸ್ ಮಾಡಿಲ್ಲ. ಅದೇ ರೀತಿಯಾಗಿ ಈಗ ಬೆಳಗಾವಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳ ಆಗ್ತಾ ಇದೆ. ಯಾರಿಗೆ ಟಿಕೆಟ್ ಸಿಗಬಹುದು ಅನ್ನೋದು ಪ್ರಶ್ನೆ. ಘಟಾನುಘಟಿ ನಾಯಕರುಗಳ ಮನೆಯವರಿಗೇನೆ ಟಿಕೆಟ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಬೇಡಿಕೆ ಇಟ್ಟಿದ್ದಾರೆ. ಕೆಲವು ಕಾರ್ಯಕರ್ತರು ಅವ್ರಿಗೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಮೊನ್ನೆ ತಾನೇ ರಾಷ್ಟ್ರೀಯ ಅಧ್ಯಕ್ಷರು ಜೆ ಪಿ ನಡ್ಡಾ ಬೆಳಗಾವಿಗೆ ಭೇಟಿ ಕೊಟ್ಟಿದ್ದಾರೆ. ಈ ಸಂಬ ಈ ಸಂದರ್ಭದಲ್ಲಿ ಅಂಗಡಿಯವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆಗ ತಮ್ಮ ಪುತ್ರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಕೂಡ ಇಡ್ಲಾಗಿದೆ. ಸೊ ಹಾಗಾಗಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ ಆಗಿದೆ. ಅಕಸ್ಮಾತ್ ಟಿಕೆಟ್ ಕೈ ತಪ್ಪಿ ಹೋದ್ರೆ ಅಂಗಡಿಯವರ ಕುಟುಂಬಕ್ಕೆ ಬೇರೆ ಯಾರಿಗೆ ಟಿಕೆಟ್ ಕೊಡ್ತಾರೆ, ಆಗೇನ್ ಬೆಳವಣಿಗೆ ಆಗತ್ತೆ, BJP ಯಲ್ಲಿ ಅಸಮಾಧಾನ ಏನಾದ್ರೂ ಭುಗಿಲೇಳುತ್ತಾ, ಅದನ್ನು ಹೇಗೆ ಶಮನ ಮಾಡ್ಕೊಳ್ತಾರೆ ಅಥವಾ ಸರಿ ಮಾಡ್ಕೊಳ್ತಾರೆ, ಎಲ್ಲವೂ ಅಳಿದು ತೂಗಿಗೆ ಟಿಕೆಟ್ ಅನ್ನ ನೀಡುವಂಥದ್ದು. ಅದರಲ್ಲೂ BJP ಪ್ರತಿ ಬಾರಿ ವಿಭಿನ್ನ ಅಂತ ಯಾಕೆ ಅನ್ಸ್ಕೊಳ್ಳುತ್ತೆ ಅಂತಂದ್ರೆ ಹೊಸಬರಿಗೆ ಮಣೆ ಹಾಕತ್ತೆ, ಹಾಗೇನೆ ಯುವಕರಿಗೆ ಮಣೆ ಹಾಕತ್ತೆ ಅನ್ನುವಂಥ ನಿಟ್ಟಿನಲ್ಲಿ. ಸೊ ಆ ಎಲ್ಲ ಆಂಗಲ್ಗಳಲ್ಲಿ ನೋಡಿಯೇ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡೋದು. ಇಲ್ಲಿ ಏನಾಗುತ್ತೆ ಅನ್ನೋದು ಈಗ ಪ್ರಶ್ನೆ.
ನಡ್ಡಾಜಿಯವರು ಕೋರ್ ಕಮಿಟಿ ನಿಮಿತ್ತ ಮತ್ತು ಇಂಟಲೆಕ್ಚುವಲ್ ನಿಮಿತ್ತ ಇಲ್ಲಿ belagavi ಗೆ ಆಗಮಿಸಿದರು. ನಾವು ಅವ್ರಿಗೆ ಮನೆಗೆ ಐ ಟಿಗೆ ಅಂತ ಮೊದಲೇ ನಾವು ಲೆಟರ್ ಹಾಕಿದ್ದೀವಿ ಅವರಿಗೆ. ಬನ್ನಿ, ಅವರು ಇಲ್ಲಿ ಬರೋದು ಫಿಕ್ಸ್ ಆಗಿಂದೆ ನಾವು ಮನೆಗೆ ಬರ್ರಿ ಅಂತ ನಾವು ಹೇಳಿದ್ದೀವಿ. ಅದೇ ಥರ ಅವರು ಇವಾಗ ಮನೆಗೆ ವಿಸಿಟ್ ಕೊಟ್ಟಿದ್ದರು. ಎಲ್ಲ ಲೀಡರ್ಸೂ ಎಲ್ಲ ಬಂದಿದ್ದರು.
ಈ ಟಿಕೆಟ್ ವಿಚಾರವಾಗಿ ಏನಾದರೂ ಚರ್ಚೆ ಆಯ್ತಾ?
ಅದೇ ನಮ್ದು ಅಂಗಡಿ ಫ್ಯಾಮ್ಲಿಗೆ ಕೊಡ್ರಿ, ಎಲ್ಲ ಎಲ್ಲ ಕಾರ್ಯಕರ್ತರು ಬಹಳ ನಮ್ಗೆ ಇದು ಮಾಡ್ತಾ ಇದ್ದಾರೆ. ನಿಮ್ಮ ಮನೆಗೆ ತಗೊಳ್ರಿ ಅಂತ, ನಿಮ್ಮ ಫ್ಯಾಮ್ಲಿಗೆ ಒಟ್ಟು ನಿಮಗಿರ್ಲಿಲ್ಲ ಅಂದ್ರೂ ಮಕ್ಕಳಿಗೆ ಆದರೂ ನೀವು ತಗೋರಿ ಅಂತ ನಮಗೆ ಕಾರ್ಯಕರ್ತರು ಭಾಳ ಫೋರ್ಸ್ ಮಾಡ್ತಿದ್ದಾರೆ ಎಲ್ಲ ಕಡೆಯಿಂದ. ಅದೇ ಥರ ನಾವು ಅದೇ ಹೇಳಿದ್ದೀವಿ. ಆಯಿತು, ನಾನು.